Hi all, welcome to my channel Talk with Sowmya VLOGS in ಕನ್ನಡಕ್ಕೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತು ಗುರುವಾರ, ಟೈಮ್ ಆಗಿದೆ 10:30. ಇನ್ನೇನು 2 ಡೇಸಲ್ಲಿ ಸಂಕ್ರಾಂತಿ ಇದೆ, ನಾಳೆ ಫ್ರೈಡೇ ಆಗುತ್ತೆ. ತುಂಬಾ ರಶ್ ಇರುತ್ತೆ ಮಾರ್ಕೆಟ್ಗೆ. ಸೊ ಇವಾಗ ಏನೇನು ಬೇಕೋ ಎಳ್ಳು ಬೆಲ್ಲ ಮತ್ತು ಸಕ್ಕರೆ ಅಚ್ಚು ಅವೆಲ್ಲ ಮಲ್ಲೇಶ್ವರಂಗೆ ಹೋಗಿ ನಾನು ಶಾಪಿಂಗ್ ಮಾಡೋಣ ಅಂತ ನಿಮ್ಮ ಜೊತೆ ಕರ್ಕೊಂಡು ಹೋಗ್ತೀನಿ. ಬನ್ನಿ ಹೋಗಿ ಬರೋಣ. ಏನೇನೆಲ್ಲ ಶಾಪಿಂಗ್ ಮಾಡ್ತೀನಿ ಅನ್ನೋದನ್ನು ಇದೇ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ ಪ್ಲೀಸ್. ದಯವಿಟ್ಟು ಬೇರೆ ಯೂಟ್ಯೂಬರ್ಸ್ ಥರ ನನಗೂ ಕೂಡ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದು ನೋಡಿ, ನಮ್ಮನೆ ಬ್ಲ್ಯಾಕಿ ಯಾವಾಗಲೂ ನನ್ನ ಹಿಂದೆನೇ ಬಿದ್ದಿರತ್ತೆ. ಬಿಸ್ಕೆಟ್ ಹಾಕಿದ್ರು ಹೋಗಲ್ಲ, ಏನು ಹಾಕಿದ್ರು ಹೋಗಲ್ಲ. Hi all, welcome back. ಸ್ನೇಹಿತರೆ, ಇವತ್ತು ಗುರುವಾರ ಆಗಿರೋದ್ರಿಂದ ಫಸ್ಟು ರಾಯರ ಮಠಕ್ಕೆ ಹೋಗ್ಬಿಡೋಣ. ದೇವ್ರ ದರ್ಶನ ಮಾಡಿಕೊಂಡು, ರಾಘವೇಂದ್ರ ಸ್ವಾಮಿಗಳದ ದರ್ಶನ ಮಾಡಿಕೊಂಡು ಆನಂತರ ಶಾಪಿಂಗ್ನ ಸ್ಟಾರ್ಟ್ ಮಾಡೋಣ. ಬನ್ನಿ ತೋರಿಸ್ತೀನಿ ನಿಮಗೂ ಕೂಡ. ಅಲ್ಲಿಂದ ಇಲ್ಲಿಗೆ ಗಾಡಿ ಓಡಿಸ್ಕೊಂಡು ಬರೋಷ್ಟೊತ್ತಿಗೆ ಸಾಕಾಗೋಗುತ್ತೆ. ಮಿನಿಮಮ್ 45 ಮಿನಿಟ್ಸ್ ಆದರೂ ಬೇಕು. ಆಮೇಲೆ ಒಂದೊಂದೇ ಶಾಪ್ ಮಾಡ್ತಾ ಹೋಗೋಣ. ನನಗೆ ಸಖತ್ತು ಫೇವ್ರೆಟ್ ಪ್ಲೇಸು ಶಾಪಿಂಗ್ ಮಾಡೋಕ್ಕೆ ಅಂತಲೇ. ಗುರುವಾರ ಆಗಿರೋ ಕಾರಣ ಮೊದಲು ರಾಯರ ಮಠಕ್ಕೆ ಬಂದಿದ್ದೀನಿ. ಈ ಫೇವ್ರೆಟ್ ಪ್ಲೇಸ್ ಅಂತಲೇ ಹೇಳ್ಬೋದು ನನಗೆ. ಶಾಪಿಂಗ್ ಆಗಲಿ, ಈ ದೇವರಾಗಲಿ, ಈ ಮಠ ಎಸ್ಪೆಷಲಿ ತುಂಬಾ ಸ್ಪೆಷಲ್ಲು. ಯಾಕಂದರೆ ನಮ್ಮ ಮದುವೆ ಸೆಟ್ ಆಗಿದ್ದು ಇದೇ ಜಾಗದಲ್ಲಿ, ಇದೇ ಮಠದಲ್ಲಿ. ಹಾಗೆ ನಮ್ಮ ಹಸ್ಬೆಂಡ್ನ ಫ್ಯಾಮಿಲಿನ ಮೀಟ್ ಮಾಡಿದ್ದಂಥದ್ದು ನಾವು ಇದೇ ದೇವಸ್ಥಾನದಲ್ಲಿ ಫಸ್ಟು ನಮ್ಗೆ ಪರಿಚಯ ಆಗಿದ್ದು ಇಲ್ಲೇ. ಸೊ ರಾಯರ ಮಂತ್ರಾಕ್ಷತೆ ಸಿಕ್ತು. ಧನುರ್ಮಾಸ ಆಗಿರೋದ್ರಿಂದ ಬೇಗ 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 ಎಲ್ಲ ಮಾಡ್ತಾಯಿದ್ರು. ಎಸ್, ದೇವ್ರ ದರ್ಶನ ಮುಗಿಸ್ಕೊಂಡು ನಾವು ಶಾಪಿಂಗ್ನ ಶುರು ಮಾಡೋಣ. ಈ ಫಸ್ಟು ನಾವು ಬಿಂದಿ ಪ್ಯಾಕೆಟ್ಸ್ಗಳು ನೋಡಿ, ಎಷ್ಟು ವೆರೈಟಿ ವೆರೈಟಿ ಬಿಂದಿ ಪ್ಯಾಕೆಟ್ಸು. ಹಾಗೆ ಇದಂತೂ ಫೇವ್ರೇಟು ನಮ್ಮ. ಇಲ್ಲಿ 50 ರುಪೀಸ್, 100 ರುಪೀಸಿಂದ ಸ್ಟಾರ್ಟ್ ಆಗೋವಂಥದ್ದು ಇಯರಿಂಗ್ಸು. ವೆರೈಟಿ ವೆರೈಟಿ ಬಂದಿರುತ್ತೆ. ಆಲ್ಮೋಸ್ಟ್ ಆಲ್ the varieties ಇರುತ್ತೆ ನಿಮಗೆ. ವೆಸ್ಟರ್ನ್ ವೇರ್ಗಾಗಲಿ, ಟ್ರೆಡಿಷ್ನಲ್ ವೇರ್ ಆಗಲಿ, ಅಥವಾ ಕಾಂಟೆಂಪ್ರರಿಗೆ ಆಗ್ಬೋದು, ಎಲ್ಲ ಫ್ಯೂಷನ್ ಆಗಿರ್ಬೋದು, ಎಲ್ಲ ಥರ ಇಯರಿಂಗ್ಸ್ ಆಗಲಿ, ಜ್ಯುವೆಲ್ರೀಸ್ ಆಗಲಿ ಸಿಗತ್ತೆ. ಅದಕ್ಕೆ ನನಗೆ ತುಂಬಾ ಇಷ್ಟ ಆಗುತ್ತೆ. ರೀಸ್ನಬಲಲ್ಲೂ ಇರುತ್ತೆ ನಿಮಗೆ, ಹೈ ರೇಂಜಲ್ಲೂ ಕೂಡ ಇರುತ್ತೆ. ಹಾಗಾಗಿ ತುಂಬಾ ಸ್ಪೆಷಲ್ಲು ಈ ಜಾಗ ನನಗೆ. ಮೀನಾಕಾರಿ ಆಗಿರ್ಬೋದು, ಬ್ಲ್ಯಾಕ್ ಮೆಟಲ್, ವೈಟ್ ಮೆಟಲ್, ಹಾಗೆ ಗೋಲ್ಡ್ ಪಾಲಿಷ್ ಇರುವಂಥದ್ದು ಇಯರಿಂಗ್ಸ್ಗಳು. ನನಗೆ ಜುಮ್ಕಿ ತುಂಬಾ ಇಷ್ಟ ಆಗುತ್ತೆ ಸ್ನೇಹಿತರೆ. ಫಸ್ಟು ಎಳ್ಳು ಬೆಲ್ಲ ನೋಡ್ತಾ ಇದ್ದೀನಿ. ಹಾಗೆ ಇಲ್ಲಿ ಕೊಡುವಂಥದ್ದು different different varieties of plates. ಇದು ಪ್ಲಾಸ್ಟಿಕ್ ಪ್ಲೇಟ್ಸು, ನೋಡೋಕೆ ವೈಟ್ ಮೆಟಲ್ ಹಾಗೆ ಇದು ಕೂಡ ಇರುತ್ತೆ, ಬಿದ್ರಿನ ಬುಟ್ಟಿ ಕೂಡ ಇರುತ್ತೆ. ನನಗೇನೋ ಅಷ್ಟು ಪ್ಲಾಸ್ಟಿಕ್ ಇಷ್ಟ ಆಗೋದಿಲ್ಲ.
ಸೊ ಬೇಡ, ಅದಕ್ಕೆಲ್ಲ ಇನ್ವೆಸ್ಟ್ ಮಾಡೋದು ಬೇಡ ಅಂಥೇಳಿ ಫಸ್ಟು ಚೆಕ್ ಮಾಡ್ತಾಯಿದ್ದೀನಿ. 2-3 ಅಂಗಡೀಲಿ ಯಾವ ಕಡೆ ಎಳ್ಳು ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ ಅಂತ ಚೆಕ್ ಮಾಡ್ತಾಯಿದ್ದೀನಿ. ಚೆಕ್ ಮಾಡಿದ ನಂತರ ನಾನು ತೊಗೊತೀನಿ. ಲಾಸ್ಟ್ ಟೈಮ್ ಹೀಗೆ ಆಗೋಯ್ತು. ಫಸ್ಟು ತೊಗೊಂಡ್ಬಿಟ್ಟು ಆಮೇಲಿಂದ ನೆಕ್ಸ್ಟ್ ಇನ್ನೊಂದು ಅಂಗಡೀಲಿ ಹೋಗಿ ನೋಡಿದಾಗ ತುಂಬ ಫ್ರೆಶ್ ಅನ್ನಿಸ್ತು. ಇದು ಸ್ವಲ್ಪ ಯಾಕೋ ಓಲ್ಡ್ ಸ್ಟಾಕ್ ಹೊಡೆಯೋ ಥರ ಇತ್ತು ನನಗೆ. ಹಾಗಾಗಿ ಈ ಸತಿ ಆ ಥರ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು 2-3 ಅಂಗಡೀಲಿ ವಿಚಾರಿಸ್ಬಿಟ್ಟು ನಂತರ ನಾನು ಶಾಪ್ ಮಾಡಿದ್ದು. ಇಲ್ಲಿ ನೋಡಿ, ಒಳಗಡೆ ಕಳಿಸಿದ್ರು ನನಗೆ. ಎಷ್ಟು ವೆರೈಟಿ ವೆರೈಟಿ ಪ್ಲೇಟ್ಸ್ಗಳು ಈ ಥರ. ಅದು ಎಳ್ಳು ಬೆಲ್ಲ ಬೀರೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಗಿಫ್ಟಿಂಗ್ ಪರ್ಪಸ್ಸು, ರಿಟರ್ನ್ ಗಿಫ್ಟು ಅದೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಬ್ಲೌಸ್ ಪೀಸಸ್ಸು, ಒಂದು ಕಾಯಿ ಕೂಡ ಹಾಕಿ ಕೊಡ್ಬೋದು, ಅಷ್ಟು ದೊಡ್ಡ ಬ್ಯಾಗ್ ಸೈಜಿಂದ ಹಿಡಿದು ಎಲ್ಲನೂ ಸಿಗತ್ತೆ. ಕವರ್ ಇದೆಯಾ? ಇದು ಸಂಡಿಗೆ ಇದೆಯಾ ಸರ್? ಇದು ಹರಳು ಸಂಡಿಗೆ ಇಲ್ವಾ? ಸಂಕ್ರಾಂತಿ.
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಕವರ್ ತಗೊಳ್ತೀನಿ.
ಹೆಂಗೆ ಹೂವು? ಕಾಲ್ ಕಿಲೋ.
Welcome back. ಇವಾಗ ತಾನೇ ಶಾಪಿಂಗ್ ಮುಗಿಸ್ಕೊಂಡು ಬಂದ್ವಿ. ಸಿಕ್ಕಾಪಟ್ಟೆ ಬಿಸಿಲು. ಎಷ್ಟು ಶಾಪಿಂಗ್ ಆಗಿದೆ ತೋರಿಸ್ತೀನಿ. ಮೊದಲನೇದಾಗಿ ತರಕಾರಿ ಏನು ಜಾಸ್ತಿ ತೊಗೊಳ್ಳಿಲ್ಲ. ಕುಕ್ಕುಂಬರು 50 ರುಪೀಸ್ ಇಷ್ಟು. ಸ್ನೇಹಿತರೆ, ಸಂಡಿಗೆ ಹಾಗೆ ಹಪ್ಪಳ ಕೊಡ್ಬೋದು ಅನಿಸ್ತು ನನಗೇನು. 40 40 ಎರಡು. ಈ ಎಲ್ಚೆ ಹಣ್ಣು 30 ರುಪೀಸ್ ಅಂತೆ. ಇದು ಅಷ್ಟೇ 30 ರುಪೀಸು. ಕಾಲು ಕೆಜಿ ಹೂವು 50 ರೂಪಾಯಿ. ಒಡಗಿಟ್ಕೋಬೇಕು. ಸಖತ್ತು ಕ್ಯೂಟಾಗಿತ್ತು ನೋಡಿ. ಇದು ಕೊಡೋಕ್ಕೆ ಎಳ್ಳು ಬೆಲ್ಲ ಹಾಕಿ ಕೊಡೋಕ್ಕೆ ಈ ಥರ ಪ್ಲಾಸ್ಟಿಕ್ಕು ಗ್ಲಾಸ್ ಅಲ್ದಿರ ಈ ಥರ ಸಖತ್ ಕ್ಯೂಟು. ಇದು ನಾನು ಯಾಕೋ ಕೊಡಲ್ಲ, ನಾನು ಇಟ್ಕೋತೀನಿ. ಮೂರು ಜನಕ್ಕೆ. ಇದು 60 ರೂಪಾಯಿ, ಬಟ್ 50 ರೂಪಾಯಿ ನಾನೇ ಮೋಡಿ ಮಾಡಿದ್ದಕ್ಕೆ. ಇದು ಸ್ವಲ್ಪ ಶಾಸ್ತ್ರಕ್ಕೆ ಕಡಲೆ ಬೀಜ, ಎಳ್ಳು ಬೆಲ್ಲ. ಹಾಫ್ ಹಾಫ್ ಕೆಜಿ ಎರಡು ತಂದಿದ್ದೀನಿ. ಇದೆರಡು ಸೇರಿಸಿ ಇದಿಷ್ಟಕ್ಕೆ ನಾನು 450 ಕೊಟ್ಟೆ. ಇಷ್ಟಕ್ಕೆ ಅಮ್ಮನ ಮನೆಗೆ ನನಗೆ ಅಂತ. ಹಾಗೆ ಇದೊಂದು ಜುಮ್ಕಿ, ಇದು 100, ಇದು 50. ಗುಲಾಬ್ ಜಾಮೂನ್ ಪಫ್ಸು ನನ್ನ ಮಗನಿಗೋಸ್ಕರ. ಇದಿಷ್ಟು ತೊಗೊಂಡು ಬಂದಿದ್ದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೂ ಕೂಡ ಸಪೋರ್ಟ್ ಮಾಡಿ. ಬೇರೆ ಯೂಟ್ಯೂಬರ್ಸ್ ಥರ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you all for watching. Thank you.